ಮಾಲೂರು:ಈಗೀನಯುವಪೀಳಿಗೆಉತ್ತಮವಿದ್ಯಾಭ್ಯಾಸವನ್ನ ಪಡೆದುಕೊಳ್ಳುವುದರ ಜೊತೆಗೆ ಅಡ್ಡದಾರಿ ಹಿಡಿದು ಡ್ರಗ್ಸ್ ಗಾಂಜಾ ಸೇವನೆಗೆ ಬಲಿಯಾಗಿದ್ದು, ನಿಮ್ಮ ವ್ಯಾಪ್ತಿಯ ಶಾಲಾ ಕಾಲೇಜುಗಳಲ್ಲಿ ಮತ್ತು ಬೀದಿಗಳಲ್ಲಿ ಗಾಂಜಾ ಡ್ರಗ್ಸ್ ಮಾರಾಟ ಮಾಡುವವರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಜೈಲಿಗೆ ಕಳಿಸುವಂತಹ ಕೆಲಸ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಮಾಡಬೇಕು ಎಂದು ರಾಜ್ಯಾಧ್ಯಕ್ಷ ಬಸವರಾಜ ಪಡುಕೋಟೆ ಕರೆ ನೀಡಿದರು. ನಮ್ಮ ಕರ್ನಾಟಕ ಸೇನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಮುಂದಿನ ಹೋರಾಟದ ಚಿಂತನಾ ಸಭೆಯನ್ನ ಪಟ್ಟಣದ ಪ್ರವಾಸಿ ತಾಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷ ಬಸವರಾಜು ಪಡುಕೋಟೆ ಮಾತನಾಡಿ, ಈಗಿನ ಯುವ ಪೀಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ ಪಡೆದುಕೊಂಡು ಅಡ್ಡದಾರಿ ಹಿಡಿದು ಡ್ರಗ್ಸ್ ಗಾಂಜಾ ಮತ್ತು ಇನ್ನಿತರ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ನಿಮ್ಮ ವ್ಯಾಪ್ತಿಯ ಶಾಲಾ ಕಾಲೇಜುಗಳಲ್ಲಿ ಮತ್ತು ಬೀದಿಗಳಲ್ಲಿ ಗಾಂಜಾ ಡ್ರಗ್ಸ್ ಮಾರಾಟ ಮಾಡುವವರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಪ್ರಕರಣ ದಾಖಲಿಸಿ ಜೈಲಿಗೆ ಕಳಿಸುವಂತಹ ಕೆಲಸ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಮಾಡಲು ಈ ಸಭೆಯಲ್ಲಿ ಸೂಚಿಸಲಾಗಿದೆ. ಅಲ್ಲದೆ ಮುಂದಿನ ಹೋರಾಟಗಳು ನೆಲ, ಜಲ, ಭಾಷೆ ಮತ್ತು ರೈತರ ಪರವಾಗಿ ನಿರಂತರವಾಗಿ ನಮ್ಮ ಕರ್ನಾಟಕ ಸೇನೆ ತೊಡಗಿಸಿಕೊಂಡು ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಹುಟ್ಟಿದಂತಹ ನಾಡು ಮಾಲೂರು ಅಭಿವೃದ್ಧಿ ಪರವಾಗಿ ಧ್ವನಿ ಎತ್ತುವ ಕಾರ್ಯ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ಶ್ರಮಿಸುತ್ತಾರೆ ಎಂದು ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷ ಬಸವರಾಜು ಪಡುಕೋಟೆ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ನಾಗರಿಕ ಸಮಿತಿ ರಾಜ್ಯಾಧ್ಯಕ್ಷ ಕೋಡೂರು ಗೋಪಾಲ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಾಕನಹಳ್ಳಿ ನಾಗರಾಜ್, ಆಟೋ ಘಟಕ.
ಮಾಲೂರು ತಾಲೂಕಿನ ನೂತನ ಅಧ್ಯಕ್ಷರಾಗಿ ನಾರಾಯಣ ಸ್ವಾಮಿ ಅವರನ್ನ ಆಯ್ಕೆ ಮಾಡಿದ್ದೀವಿ. ಈ ಒಂದು ಸಭೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಚಾಕನಹಳ್ಳಿ ನಾಗರಾಜಣ್ಣ ಇದ್ದರು, ಜಿಲ್ಲಾ ಗೌರವಾಧ್ಯಕ್ಷ ಅಂತ ಬಡಗಿ ಸೀನಣ್ಣವರು ಇದ್ದರು, ಜಿಲ್ಲಾ ಅಧ್ಯಕ್ಷ ಅಂತ ಎಸ್ ಎಂ ರಾಜು ಅವರು, ಮಹಿಳಾ ಅಧ್ಯಕ್ಷ ಅಂತ ಶಾಂತಮ್ಮ ಅವರು, ಮತ್ತು ಹಲವಾರು ಕಾರ್ಯಕರ್ತರು, ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಇದ್ದರು ಈ ಕಾರ್ಯಕ್ರಮದಲ್ಲಿ. ಏನು ಮುಂದಿನ ಹೋರಾಟ ಚಿಂತನೆ ಸಭೆ ಇದು. ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಜಿಲ್ಲೆಯಲ್ಲಿ ಈಗಿನ ಪೀಳಿಗೆ ಮಕ್ಕಳು B A, B Com, I A S ಓದ್ಬಿಟ್ಟು ತಂದೆ ತಾಯಿ ಕಷ್ಟಪಟ್ಟು ಸಾಲ ಮಾಡಿ ಓದಿಸಿರ್ತಾರೆ. ಆ ಮಕ್ಕಳು ಅಡ್ಡದಾರಿ ಹೋಗ್ತಾ ಇದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಡ್ರಗ್ಸ್, ಗಾಂಜಾ, ಪರ್ಫ್ಯೂಮ್ ಇವೆಲ್ಲ ಇಂಜೆಕ್ಷನ್ಗಳು ಸಾಕಷ್ಟು ದುಶ್ಚಟ ಕಲ್ತ್ಬಿಟ್ಟು ಮಕ್ಕಳು ಹಾಳಾಗ್ತಾ ಇದ್ದಾರೆ. ಅದರಿಂದ ಸಭೆಯಲ್ಲಿ ಚರ್ಚೆ ಮಾಡಿ ಮುಂದಿನ ಹೋರಾಟ ಕಾಲೇಜುಗಳಲ್ಲಿ ನಿಮ್ಮ ನಿಮ್ಮ ಎಲ್ಲೆಲ್ಲಿ ಏರಿಯಾದಲ್ಲಿ ಗಾಂಜಾ ಮಾರ್ತಾರೆ ಹುಡುಗರು, ಡ್ರಗ್ಸ್ ಮಾರ್ತಾರೆ, ಅಲ್ಲೆಲ್ಲ ಹೋಗಿ ದೂರು ನೀಡಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸ್ಬೇಕು, ಕೇಸ್ ಮಾಡಿಸ್ಬೇಕು, ಜೈಲಿಗೆ ಅಟ್ಟಂಥ ಕೆಲಸ ಮಾಡಬೇಕು ನಮ್ಮ ಕರ್ನಾಟಕ ಸೇನೆ ಅಂತೇಳಿ ಎಚ್ಚರಿಕೆ ಕೊಟ್ಟು ನಮ್ಮ ಜಿಲ್ಲಾಧ್ಯಕ್ಷಗಳಿಗೆ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಮುಂದಿನ ಹೋರಾಟಗಳು ನಿರಂತರವಾಗಿ ಈ ನಾಡು ನುಡಿ ಜಲ ರೈತ ಪರ ಹೋರಾಟ ಮಾಡಬೇಕು ಮಾಡ್ತಾ ಇದ್ದಾರೆ ನಮ್ಮ ಕನ್ನಡ ಸೇನೆ. ಇವತ್ತು ತಾಲೂಕಲ್ಲಿ ಕನ್ನಡದ ಆಸ್ತಿ ಮಾಸ್ತಿ ಹುಟ್ಟಿದಂಥ ನಾಡು ಇದು ಮಾಲೂರು. ಮಾಲೂರು ತಾಲೂಕಿನಲ್ಲಿ ಯಾವುದೇ ಒಂದು ಅಭಿವೃದ್ಧಿಗೋಸ್ಕರ ನಮ್ಮ ಕನ್ನಡ ಸೇನೆ ದನಿ ಎತ್ತದೆ. ಯಾವ ಸ್ಥಳೀಯ ಹೊರ ವಿಚಾರವಾಗಿ ವಿದ್ಯುತ್ ದೀಪಗಳಾಗ್ಬೋದು, ರಸ್ತೆಗಳಾಗಿರ್ಬೋದು, ಒಳಚರಂಡಿ ಆಗಿರ್ಬೋದು, ರೈತ ಸಮಸ್ಯೆಗಳಾಗಿರ್ಬೋದು, ತಾಲೂಕಲ್ಲಿ ದನಿ ಎತ್ತಂಥ ಕೆಲಸ ನಮ್ಮ ತಾಲೂಕು ಅಧ್ಯಕ್ಷ ನೇತೃತ್ವದಲ್ಲಿ ನಡೀತಾ ಮುಂದಿನದಲ್ಲಿ.
ಈ ಭಾಗದ ಎಲ್ಲ ಜಿಲ್ಲಾಧ್ಯಕ್ಷರು, ರಾಜ್ಯ ಪದಕ ಮಾಲೂರು ತಾಲೂಕಿನಲ್ಲಿದ್ದಾರೆ, ಎಲ್ಲ ಒಗ್ಗಟ್ಟಾಗಿ ಸೇವೆ ಸಲ್ಲಿಸ್ತಾರೆ, ಕನ್ನಡದ ಕೆಲಸ ಮಾಡ್ತಾರೆ ಅಂತ ಹೇಳಿ ಅನ್ಸ್ ಹೇಳಿದ್ದಾರೆ. ಒಪ್ಪಂದ ಆಗಿದೆ, ಮಾತಾಡಿದ್ದಾರೆ ನಮ್ಮ ರಾಜ್ಯ ಕಮಿಟಿಯಿಂದ. ಸೇವೆ ಮಾಡ್ಕೊಂಡು ಬಂದಿದ್ದೀನಿ ಇಷ್ಟು ವರ್ಷದಿಂದ, ಮುಂದಾದರೂ ಮಾಡ್ತೀವಿ. ಈಗಿನ ಸಂಘಟನೆ ನಮ್ಮ ಕನ್ನಡ ಸೇನೆ, ನೀವೆಲ್ಲರೂ ಯುವಕರು ಜಾಸ್ತಿ ಬರೋಣ ಸಂಘಟನೆ.